ಸಂಸಾರದ ಕಲಹಗಳಿಂದ ಬೇಸತ್ತು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿ ಕಾನೂನು ರೀತಿಯ ಹೋರಾಟ ನಡೆಸುತ್ತಿದ್ದ ಭೂಕುಮಾರ್ ಮತ್ತು ಆಶಾ ದಂಪತಿಗಳು ಇಂದು ನಡೆದ ರಾಮನಗರದ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ಅದಾಲತ್ನಲ್ಲಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದಂಥ BV Renuka, ಹಿರಿಯ ಶ್ರೇಣಿಯ ನ್ಯಾಯಾಧೀಶರಾದಂಥ ಮಹೇಶ್ ಬಿಟಿ ಅವರು ಹಾಗೂ ಕಾನೂನು ಸೇವಾ ಪ್ರಾಧಿಕಾರದ ನ್ಯಾಯಾಧೀಶರಾದಂಥ ಶ್ರೀ ಸವಿತಾ ಅವರು, ಜೊತೆಗೆ ಲಾಯರ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆದಂಥ ಚಂದ್ರಶೇಖರ್ ಇವರ ಸಮ್ಮುಖದಲ್ಲಿ ಆ ದಂಪತಿಗಳು ರಾಜಿ ಮಾಡಿಕೊಂಡು ಮತ್ತೆ ಒಂದಾದ ಒಂದು ಘಟನೆಗೆ ಅಲ್ಲಿ ನೆರೆದಿದ್ದಂಥ ಕಾನೂನು ಕಾಲೇಜು ವಿದ್ಯಾರ್ಥಿಗಳು ಕೂಡ ಸಾಕ್ಷಿಯಾಗಿದ್ದಾರೆ. ಇನ್ನು ಹಾರವನ್ನು ಬದಲಿಸಿಕೊಳ್ಳೋದಕ್ಕೆ ದಂಪತಿಗೆ ತಿಳಿಸಿ ಮತ್ತೆ ಒಂದಾದ ಜೋಡಿಯ ಸಂತೋಷದಲ್ಲಿ ಅಲ್ಲಿದ್ದವರೆಲ್ಲ ಭಾಗಿಯಾಗಿರುವಂಥದ್ದು ಈ ವಿಡಿಯೋದಲ್ಲಿ ನೀವು ಗಮನಿಸಬಹುದು.